ರೈತ ಅವನೊಬ್ಬ ಅನ್ನದಾತ. ಬಹುಶಃ ನಿಜವಾದ ದೇವರು ಯಾರಾದರೂ ಇದ್ದಾರೆ ಅಂತಂದರೆ, ಯಾರು ಅನ್ನವನ್ನು ಬೆಳೆದು ಕೊಡ್ತಾನೋ ಆ ಅನ್ನದಾತ ಇದ್ದಾನಲ್ಲ, ಅವನೇ ದೇವರು. ಅವನ್ನ ರಕ್ಷಣೆಗೆ ನಾವು ಬರಬೇಕಾದಂಥದ್ದು ನಮ್ಮ ಜವಾಬ್ದಾರಿ. ಒಂದು ನಾಗರಿಕ ಸರ್ಕಾರ ಅಂತಂದರೆ ನಾಗರಿಕ ಸರ್ಕಾರದವ್ರು ನಾವೆಲ್ಲರೂ ಕೂಡ ಅವ್ರ ಅವ್ರ ಜವಾಬ್ದಾರಿಗೆ ಬರಬೇಕಾಗ್ತದೆ, ರಕ್ಷಣೆಗೆ ಬರಬೇಕಾಗ್ತದೆ. ನನಗೆ ಈಗ ಮೂರ್ನಾಲ್ಕು ವರ್ಷದಲ್ಲಿ ಎಲ್ಲಿ ನೋಡಿದ್ರು ಕೂಡ ಹುಣಸೆ ಮರನ ಕಡಿಯೋಕ್ಕೆ ಶುರು ಮಾಡಿದ್ರು. ಹುಣಸೆಗೆ ರೇಟ್ ಇಲ್ಲ ಅಂತೇಳಿ ಹುಣಸೆ ಈಗ ಮೂರು ವರ್ಷದಲ್ಲಿ ನಾನೇನು ಅವಾಗ ಅಧಿಕಾರದಲ್ಲಿರಲಿಲ್ಲ. ನಾನು ಎಲ್ಲ ಕಡೆನೂ ಕೆಲವು ಕಡೆ ಹೋಗಿ ನೋಡ್ಕೊಂಡ್ಬಂದು ರೈತರ ಹತ್ರ ಕೇಳಿದೆ, ಯಾಕೆ ಹಿಂಗೆ ಮಾಡ್ತೀರಿ ಅಂತೇಳಿ. ಏನು ರೇಟ್ ಇಲ್ಲ, ಏನು ಮಾಡೋದು? ಐವತ್ತು ವರ್ಷ ಒಂದು ಹುಣಸೆ ಮರ ಅದು ನೂರು ನೂರಿಪ್ಪತ್ತು ವರ್ಷದವರೆಗೂ ಇರ್ತದೆ. ಆ ಅಷ್ಟು ಕಷ್ಟಪಟ್ಟು ಉಳಿಸ್ಕೊಂಬಂಥ ಮರಗಳನ್ನ ಕಡಿತಾ ಇದಾರಲ್ಲ ಅಂತೇಳಿ ಕಡಿಬೇಡಿ ಅಂತೇಳಿ ನಾನು ಮನವಿ ಮಾಡ್ಕೊಂಡು ಬಂದೆ. ಅವಾಗ ಆವಾಗಲೇ ನಾನು ಮನಸ್ಸಿನಲ್ಲಿ ಏನಾದ್ರು ಒಂದು ಮಾಡಬೇಕಲ್ಲ ಅಂತೇಳಿ ತೀರ್ಮಾನ ಮಾಡ್ಕೊಂಡಿದ್ದೆ. ಅವಾಗ ಈಗ ನರಸಿಂಹೇಗೌಡ ಹೇಳ್ದಂಗೆ ಅಲ್ಲಿರೋ ಕೋಲ್ಡ್ ಸ್ಟೋರೇಜನ್ನು ಅಲ್ಲೇ ಮಾಡಬೇಕು ಅನ್ನೋದು ಇತ್ತು ನನಗೆ. ಅಲ್ಲಿ ಹೋಗಿ ನೋಡಿದ್ರೆ ಅಲ್ಲಿ ಎ ಪಿ ಎಮ್ ಸಿಯವರು ಅವರವರು ಒಬ್ಬೊಬ್ಬರು ಒಂದೊಂದು ಥರ ಮಾತಾಡಿದರು. ನಾನು ಇವ್ರ ಸವಾಸ ಬೇಡ, ಅವ್ರು ಏನು ಬೇಕೋ ಮಾಡ್ಕೊಳ್ಳಿ ಈ ರೈತರದ್ದು ಅಂತೇಳಿ ಈ ಜಾಗ ಇದು ಸರ್ ನನಗೊಂದೊಂದು ಕೈಗಾರಿಕೆ ಮಾಡ್ತೀನಿ ನಾನು, ಇದನ್ನು ಲ್ಯಾಂಡ್ ಲೆಟ್ರ್ ಕೊಡಿ ನನಗೆ ಅಂದ. ಏ ಏನಕ್ಕಪ್ಪ ಲೆಟ್ರು ಅಂದೆ. ತೋರಿಸಿ ಒಂದು ಲೆಟ್ರ್ ಕೊಡಪ್ಪ ಅಂದ. ಆಯ್ತು ಕೊಡ್ತೀನಿ ಅಂತ ಹೇಳಿ ನಾನು ಇಮ್ಮಿಡಿಯೇಟಾಗಿ ಇದನ್ನು ಎ ಪಿ ಎಮ್ ಸಿಗೆ ಅಂತೇಳಿ ಜಾಗ ರಿಸರ್ವ್ ಮಾಡಿಸ್ದೆ. ಕೋಕೋನಟ್ ಟೆಕ್ ಪಾರ್ಕ್ ಅಂತೇಳಿ, ಕೋಕೋನಟ್ ಟೆಕ್ ಪಾರ್ಕ್ ಅಂತೇಳಿ ಇದೆಲ್ಲ ಜಾಗ ಮಾಡಿದ್ದೆ. ಆವಾಗ ಎ ಪಿ ಎಮ್ ಸಿಯವರು ಯಾವಾಗ ನನಗೆ ಗೌರವ ಕೊಡಲಿಲ್ಲ ಸರಿ, ಆವಾಗ ಏನು ಮಾಡಿದೆ, ಇದನ್ನು ಹದಿನೆಂಟು ಎಕರೆ ಮೂವತ್ತಾರು ಗುಂಟೆನ ಇದಕ್ಕೆ ಎ ಪಿ ಎಮ್ ಸಿಗೆ, ಇನ್ನಿದ್ದಿದ್ದನ್ನು ಕೋಕೋನಟ್ ಟೆಕ್ ಪಾರ್ಕಿಗೆ ಅಂತೇಳಿ ಜಾಗನ ಇಟ್ಟು ಇದಕ್ಕೆ ನಾನು ಒಂದು ರೂಪಾಯಿ ಕಟ್ಟದಂಗೆ ಒಂದು ರೂಪಾಯಿ ಕಟ್ಟದಂಗೆ ಕ್ಯಾಬಿನೆಟ್ ತಗೊಂಡೋಗಿ ಇದನ್ನು ದುಡ್ಡು ಕಟ್ಟದಂಗೆ ಮಾಡಿ ಫ್ರೀಯಾಗಿ ಮಾಡಿಕೊಡೋವಂಥ ಕೆಲಸ ಮಾಡಿದೆ. ಈ ಜಾಗವನ್ನು ರಕ್ಷಣೆ ಮಾಡಿ ಬಹುಶಃ ಇದರ ಬೆಲೆ ಅಲ್ಲ, ಅಷ್ಟು ಬೆಲೆ ಬಂದಿರತಕ್ಕಂಥದ್ದು. ಇದನ್ನು ರೈತನಿಗೆ ಬ ಮೀಸಲಾಗಿರಬೇಕು ಅಂತಕ್ಕಂಥ ಗುರಿಯಿಂದ ಮಾಡಿದ್ದು. ಅದನ್ನು ನಾನು ಕಳೆದ ಎರಡು ವರ್ಷದಿಂದ ವಿಶ್ವವಿದ್ಯಾನಿಲಯದಲ್ಲಿ ಕೆಲವು ಮೀಟಿಂಗ್ಗಳನ್ನು ಮಾಡ್ತಾ ಇರ್ತೀನಿ. ನಾನು ಈಗ ಶಾಲಿನಿ ರಜನೀಶ್ ಚೀಫ್ ಸೆಕ್ರೆಟರಿಯವರು ಒಂದು ರೈತರ ಎಲ್ಲ ಮಾತಾಡ್ತಾ ಇದ್ವಿ ಈಗ ಒಂದು ಎರಡು ವರ್ಷದ ಕೆಳಗೆ. ಆವಾಗ ಹುಣಸೆಹಣ್ಣಿನ ವಿಚಾರ ಪ್ರಸ್ತಾಪ ಮಾಡಿದೆ. ಆವಾಗ ಶಾಲಿನಿ ಹೇಳಿದರು, ಸರ್ ಯಾಕೆ ಪಾರ್ಕ್ ಯಾಕೆ ಸರ್ ಮಾಡಬಾರ್ದು ಅಂತೇಳಿ. ಒಳ್ಳೆ ಐಡಿಯಾನಮ್ಮ, ನೀನು ನೀನು ಹೆಂಗೂ ಚೀಫ್ ಸೆಕ್ರೆಟರಿ ಆಗ್ತೀಯ, ಪಾರ್ಕ್ ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಹೇಳಿ ಅದನ್ನು ಇದು ಇಲ್ಲಿ ಟ್ಯಾಮ್ರಿಂಡ್ ಪಾರ್ಕ್ ಅಂತ ಮಾಡೋದು ಅಂತ ಮಾಡಿದ್ವಿ. ಹುಣಸೆಹಣ್ಣನ್ನ ಬೆಳೆಗಾರರನ್ನ ಉಳಿಸೋದಕ್ಕೆ ರೈತನಿಗೆ ಸಹಾಯ ಆಗೋಕ್ಕೋಸ್ಕರ ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಕೋಲ್ಡ್ ಸ್ಟೋರೇಜು. ಅದು ಈ ರೈತ ಏನೇ ಬೆಳೀಲಿ, ಟೊಮೊಟೊ ಬೆಳೀಲಿ, ಇನ್ನೊಂದು ಬೆಳೀಲಿ, ಏನೇ ಬೆಳೆದ್ರೂ ಕೂಡ ಒಂದು ಕೋಲ್ಡ್ ಸ್ಟೋರೇಜ್ ಬೇಕು ಅಂತೇಳಿ ಸುಮಾರು ಹತ್ತು ಕೋಟಿ ಮೂವತ್ತು ಲಕ್ಷದಲ್ಲಿ ಮಂಜೂರಾತಿಯಾಗಿದೆ. ಬರೀ ಹತ್ತು ಕೋಟಿ ಮೂವತ್ತು ಲಕ್ಷನೇ ಅಲ್ಲ ವೀರೇಂದ್ರ, ಈ ಕಾಂಪೌಂಡಿಗೆ ನಾಲ್ಕು ಕೋಟಿ. ಏನಮ್ಮ ಎಲ್ಲೋದೆ ಅದನ್ನ ಹೇಳೋದೇ ಇಲ್ಲ ನೀನು? ಆ ಈ ಕಾಂಪೌಂಡಿಗೆ ನಾಲ್ಕು ಕೋಟಿ ಕೊ ನಾಲ್ಕು ಕೋಟಿ ಅಲ್ಲ, ಮೂರು ಕೋಟಿ ಮೂರು ಕೋಟಿ ಮೂರು ಕೋಟಿ ಕಾಂಪೌಂಡಿಗೆ ಕೊಟ್ಟಿರ್ತಕ್ಕಂಥದ್ದು. ಸೊ ಹಾಗಾಗಿ ಇದೊಂದು ಸುರಕ್ಷಿತವಾದಂಥ ಜಾಗ ಆಗ್ತದೆ. ಇಲ್ಲಿ ಕೋಲ್ಡ್ ಸ್ಟೋರೇಜ್ ಬಂದಂಥ ಸಂದರ್ಭದಲ್ಲಿ ಅದ್ರ ಉಪಯೋಗ ಏನು ಅಂತಕ್ಕಂಥದ್ದನ್ನು ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಟೊಮೊಟೊ ಬೆಳಿಬೋದು, ತರಕಾರಿ ಬೆಳಿಬೋದು. ಬೆಂಗಳೂರಿಗಿನ ಮೇಲೆ ಏನೇ ತರಕಾರಿ ಹೋಗ್ಬೇಕಾದ್ರೂ ಎಲ್ಲಿಂದ ಹೋಗ್ಬೇಕಾಗಿತ್ತು ಮೊದಲು ಅಂತಂದರೆ ನಂದಿ ಹಿಲ್ಸ್ ಹತ್ರ ನಂದಿ ಹಿಲ್ಸ್ ಹತ್ರ ತರಕಾರಿ ಬೆಳೆದು ಹೋಗ್ತಾರೆ. ಈಗ ಅಲ್ಲೆಲ್ಲ ಬ ಸಾಕಷ್ಟು ರಿಸಾರ್ಟ್ಗಳು ಅವೆಲ್ಲ ಬರೋಕ್ಕಾಗಿ ಇವತ್ತು ವ್ಯವಸಾಯ ಮಾಡೋದು ಕಡಿಮೆ ಆಗಿದೆ. ಈಗ ಅಷ್ಟೇ ಒಳ್ಳೆ ನೀರು ಸಿಗ್ತಕ್ಕಂಥದ್ದು ಅಂತಂದರೆ ಕಲ್ಮಶ ಇಲ್ಲದೆ ಇರತಕ್ಕಂಥ ನೀರು ಸಿಗ್ತಕ್ಕಂಥದ್ದು ಅಂದರೆ ಸಿರಾದಲ್ಲಿ ಮಾತ್ರ. ಈ ನೀರಿನಲ್ಲಿ ಬೆಳೆದಂಥ ತರಕಾರಿನ ಶೇಖರಿಸಿ ಬೆಂಗಳೂರಿಗೆ ಕಳಿಸೋದಕ್ಕೆ ಅನುಕೂಲ ಆಗ್ತದೆ. ರೈತನಿಗೆ ನಾನಾ ರೀತಿಯಾದಂಥ ಅವಕಾಶಗಳು ಆ ಕಲ್ಪಿಸ್ಕೊಡ್ತದೆ ಅದು. ಈಗ ಒಂದು ಈಗ ನಿಮಗೆಲ್ಲ ಗೊತ್ತಿರ್ಬೋದು, ಇಪ್ಪತ್ತ್ಮೂರು ವರ್ಷದ ಕೆಳಗೆ ಹೇಮಾವತಿ ನೀರು ಬರೋದಕ್ಕಿಂತ ಮುಂಚೆ ಸಿರಾದಲ್ಲಿ ತಮ್ಮ ತೋಟಗಾರಿಕೆ ಎಷ್ಟಿತ್ತು ಅಂತಂದರೆ ಕೇವಲ ನಾಲ್ಕು ಸಾವಿರ ಹೆಕ್ಟೇರ್ಸ್, ನಾಲ್ಕು ಸಾವಿರ ಹೆಕ್ಟೇರ್ಸ್ ಮಾತ್ರ ತೋಟ ಇದ್ದಿದ್ದು. ತೆಂಗು, ಅಡಿಕೆ, ಹಣ್ಣು ಹಂಪಲು ಅದೆಲ್ಲ ಸೇರ್ಕೊಂಡು. ಈಗ ಎಷ್ಟಾಗಿದೆ ಅಂತಂದರೆ ನಲವತ್ತೆರಡು ಸಾವಿರ ಹೆಕ್ಟೇರ್ಸ್ ಆಗಿದೆ. ನಲವತ್ತೆರಡು ಸಾವಿರ ಕೋ ಹೆಕ್ಟೇರ್ ಇದೆ. ಅಡಿಕೆ ಒಂದನೇ ಮೂವತ್ತೇಳು ಸಾವಿರ ಎಕರೆನಲ್ಲಿದೆ. ಬಹುಶಃ ಈ ಸರಿ ಅದನ್ನು ಆ ರೀತಿಯಾಗಿ ಮಾಡ್ದಲೇ ಇದ್ದಿದ್ರೆ ಒಂದು ಅಡಿಕೆ ತಳ ಉಳಿತಿರಲಿಲ್ಲ. ಈಗ ನಮಗೆ ನಾಲ್ಕು ತಿಂಗಳಿಂದ ಮಳೆ ಬರಲಿಲ್ಲ, ಈಗಲೂ ಮಳೆ ಕೊರತೆನೆ. ಮಳೆ ಏನಾದರೂ ನಮಗೆ ಬರೋದು ಯಾವಾಗಲೂ ಅಂತಂದರೆ ಅಕ್ಟೋ ಸೆಪ್ಟೆಂಬರ್ ಅಕ್ಟೋಬರ್ಗೆ ಮಳೆ ಬರೋದು. ಇನ್ನು ಮೇಲೆ ಮಳೆ ಬರುತ್ತೆ, ಇಲ್ಲಿವರೆಗೂ ಬಂದಿಲ್ಲ. ತಡ್ಕೊಳ್ಳುವಂಥ ಶಕ್ತಿ ಕೊಟ್ಟಿದ್ದು ಅಂತಂದರೆ ಹೇಮಾವತಿ ನೀರು, ಅಂತರ್ಜಲ. ನನಗೆ ಒಂದು ಗಾಬರಿ ಅಂತ ಹೇಳಿದ್ರೆ, ಮೊನ್ನೆ ನಾನು ಸ್ಯಾಟಲೈಟಲ್ಲಿ ಕೂತ್ಕೊಂಡು ವರ್ತಮಾನಕ್ಕೆ ತರಿಸ್ಕೊತಾ ಇರ್ತೀನಿ. ಇಡೀ ಕರ್ನಾಟಕದಲ್ಲಿ Over exploited over exploited taluk ಯಾವುದು ಅಂತಂದರೆ ಅದರ ಸಿರಾ. ನಾನು ತಿಳ್ಕೊಂಡಿದ್ದೆ ಅಂತರ್ಜಲ ಜಾಸ್ತಿ ಆಗಿದೆ, ಸಾವಿರ ಅಡಿಗೆ ಹೋಗಿದ್ದ ನೀರು ಈಗ ನೂರು ಅಡಿಗೆ ಸಿಗ್ತಾಯಿದೆ ಅಂತೇಳಿ ನಾನು ತಿಳ್ಕೊಂಡಿದ್ರೆ ಈ ವರ್ಷ ಎಲ್ಲದನ್ನೂ ಎಳ್ದಾಕ್ಬಿಟ್ರು. ಅಂದರೆ ಇಪ್ಪತ್ತು ಇಪ್ಪತ್ತೈದು ವರ್ಷದ ಕೆಳಗೆ ಶೇಖರಣೆ ಆಗಿದ್ದಂಥ ನೀರು ಆಚೆ ಬಂದೋಯ್ತು. ಇದೇ ರೀತಿಯಾಗಿ ನಾವು ಬಿಟ್ಟರೆ ಇದು ಕಷ್ಟ ಆಗ್ತದೆ ಅನ್ನೋ ಕಾರಣಕ್ಕೋಸ್ಕರ ನಾನೇನು ಮಾಡಿದೆ, ಈಗ ನಲವತ್ತು ಮೂರು ಬ್ಯಾರೇಜ್ ಕೊಟ್ಟಿದ್ದೀನಿ ಈಗ ಸಿರಾಕ್ಕೆ. ಒಂದೊಂದು ಬ್ಯಾರೇಜು ಒಂದೊಂದು ಕೋಟಿ, ಎರಡೆರಡು ಕೋಟಿವರೆಗೂ. ನಿಮ್ಮೂರ್ದು ಮೂರು ಕೋಟಿನಾ? ಮೂರು ಕೋಟಿ ನಾಲ್ಕು, ಹಾಂ ನಾಲ್ಕು ಕೋಟಿ. ಅಲ್ಲೂ ಈ ರೀತಿಯಾಗಿ ನಾ ನಲವತ್ತ್ಮೂರು ಬ್ಯಾರೇಜ್ ಕೊಟ್ಟಿದ್ದೀನಿ. ಐವತ್ತು ಲಕ್ಷದಿಂದ ಹಿಡಿದು ನಾಲ್ಕು ಕೋಟಿವರೆಗೂ ಕೂಡ ಕೊಟ್ಟಿದ್ದೀನಿ. ಐವತ್ತು ಕೋಟಿ ಆಗುತ್ತೋ ನೂರು ಕೋಟಿ ಅಂತ ಬರುತ್ತೋ ಗೊತ್ತಿಲ್ಲ ಅದೆಲ್ಲ. ಒಟ್ಟಲ್ಲಿ ಟೆಂಡರ್ ಆಗಿದೆ, ವರ್ಕು ಶುರು ಆಗ್ತದೆ. ಇದು ಯಾಕೆ ಅಂದರೆ ಎಲ್ಲೋ ಒಂದು ಕಡೆ ನನ್ನ ಇದು ಅಂದರೆ ಅಂತರ್ಜಲ ಅನಿವಾರ್ಯ, ರೈತ ಬ ಬೆಳಿತಾನೆ, ಅದಕ್ಕೆ ರೈತರಿಗೆ ಶಿಕ್ಷೆ ಕೊಡೋಕ್ಕಾಗಲ್ಲ, ರೈತರಿಗೆ ಶಿಕ್ಷೆ ಕೊಡೋಕ್ಕಾಗಲ್ಲ. ಅದಕ್ಕೆ ರೈತ ಏನೇ ತಪ್ಪು ಮಾಡಿದ್ರು ಕೂಡ ಅವನಿಗೆ ರಕ್ಷಣೆಗೆ ನಿಲ್ಲಬೇಕಾದಾಗ ಅಂತರ್ಜಲ ಜಾಸ್ತಿ ಮಾಡಬೇಕು, ಮಳೆ ನೀರು ನಿಲ್ಲಿಸಬೇಕು, ನದಿ ನೀರು ನಿಲ್ಲಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಬ್ಯಾರೇಜ್ಗಳನ್ನ ಮಾಡಿರ್ತಕ್ಕಂಥದ್ದು. ಇದು ರೈತರಿಗೆ ಮಾಡ್ತಕ್ಕಂಥ, ರೈತರಿಗೆ ಅವನಿಗೆ ರಕ್ಷಣೆಗೋಸ್ಕರ ಬರ್ತಕ್ಕಂಥ ಇದು ಕಾರ್ಯಕ್ರಮಗಳು ಇದು ಅಂತಕ್ಕಂಥದ್ದು ನಾನು ಹೇಳಿ ಕೃಷಿ ಮಂತ್ರಿಯಾಗಿದ್ದೆ. ಕೃಷಿ ಮಂತ್ರಿ ಆದಾಗ ನಾನು ಸಾಕಷ್ಟು ಡ್ಯಾಮ್ಗಳನ್ನು ಇನ್ನೊಂದನ್ನೆಲ್ಲ ನೋಡೋದು, ರೈತರ ಬಗ್ಗೆ ಚಿಂತನೆ ಮಾಡ್ತಕ್ಕಂಥದ್ದು ಅದೆಲ್ಲ ಮಾಡ್ತಾಯಿದ್ದೆ. ಇವತ್ತು ರೈತ, ನಾನು ಪಂಜಾಬ್ಗೆ ಹೋದೆ. ಪಂಜಾಬಲ್ಲಿ ಹೈಯೆಸ್ಟು ಸೂಯಿಸೈಡ್ ಆಗ್ತಾ ಇದ್ದಿದ್ದು ಎಲ್ಲಿ ಅಂತಂದರೆ ಪಂಜಾಬಲ್ಲಿ ಹೈಯೆಸ್ಟ್ ಸೂಯಿಸೈಡು. ಭತ್ತ ಬೆಳೀತಾರೆ, ಯಥೇಚ್ಛವಾಗಿ ಮಳೆ, ಗಂಗಾ ನದಿ, ಸೂಯಿಸೈಡ್ ಮಾಡ್ಕೊತಾರೆ ಜನ. ಅಂದರೆ ಈ ಸೂಯಿಸೈಡ್ ಮಾಡ್ಕೊಂಡೇ ಇರಬೇಕಾದಾಗ ಏನು ಮಾಡಬೇಕು ಜನಕ್ಕೆ ಅನ್ನೋದಕ್ಕೆ ಅವತ್ತಿನ ಯೋಚನೆಗಳು. ನಾನು ಕೃಷಿ ಮಂತ್ರಿಯಾಗಿ ಇಪ್ಪತ್ತೇಳು ವರ್ಷ ಆಯಿತು. ಅವತ್ತಿನಿಂದಲೂ ಕೂಡ ರೈತರ ಪೂರಕವಾಗಿರ್ತಕ್ಕಂಥ ಚಿಂತನೆಗಳನ್ನ ಮಾಡಿಕೊಂಡು ಇದು ಇದು ಕಾರ್ಯಕ್ರಮವನ್ನು ಇವತ್ತು ರೂಪಿಸಿದ್ದೀನಿ. ಇದು ಆದಷ್ಟು ಬೇಗ ಮುಗಿಬೇಕು. ಈ ಹೆಣ್ಮಕ್ಳಿಗೆ ಜವಾಬ್ ಜವಾಬ್ದಾರಿ ಕೊಟ್ಟಿದ್ದೀನಿ ಇದು. ಯಾಕಂದರೆ ಏನಾದ್ರೂ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ ಅಂದರೆ ಗಂಡಸರಿಗನ್ನೇ ಹೆಣ್ಮಕ್ಳೇ ಹೆಣ್ಮಕ್ಳೇ ಅವರಿಗೆ ಒಂದು ಧರ್ಮ ಕರ್ಮ ಅನ್ನೋದು ಇರ್ತದೆ. ಬಟ್ ಯಾವುದೇ ರೀತಿಯೂ ಕೂಡ ಕ್ವಾಲಿಟಿ ಹಾಳಾಗಬಾರ್ದು, ಕ್ವಾಲಿಟಿ ಹಾಳಾಗಬಾರ್ದು, ಶಾಶ್ವತವಾಗಿರುವಂಥ ಕೆಲಸ ಆಗಬೇಕು. ಅದು ಅವಕಾಶ ಇದ್ದರೆ ಇನ್ನೂ ಒಂದು ಅಡಿಷನಲ್ ಆಗಿ ಒಂದು ಕೋಲ್ಡ್ ಸ್ಟೋರೇಜ್ ಮಾಡೋವಂಥ ಮಟ್ಟಕ್ಕೆ ಬರಬೇಕು. ಇಡೀ ತುಮಕೂರು ಜಿಲ್ಲೆಯಲ್ಲಿ ಇದೇ ಮೊದಲನೇ ಕೋಲ್ಡ್ ಸ್ಟೋರೇಜ್.
ಇಡೀ ತುಮಕೂರು ಜಿಲ್ಲೆಯಲ್ಲಿ. ಬೆಂಗಳೂರು ಜಿಲ್ಲೆಯಲ್ಲಿ ಎಲ್ಲಿ ಅಂತಂದರೆ ನೆಲಮಂಗಲದಲ್ಲಿ ಮಾತ್ರ ಒಂದಿದೆ, ಅದು ಬಿಟ್ಟರೆ ಇನ್ನು ಇನ್ನೆಲ್ಲೂ ಕೂಡ ಇಲ್ಲ. ಇಲ್ಲಿ ನಮಗೆ ಒಂದು ಯುವಕರಿಗೆ ಒಂದು ವ್ಯಾಪಾರ ಅಂತಾರೆ. ಈಗ ಎಲ್ಲಿಂದಲೋ ಟೊಮೊಟೊ ಬೆಳೀತಾರೆ, ಎಲ್ಲಿಂದಲೋ ಹುಣಸೆ ಬೆಳೀತಾರೆ, ಅದನ್ನು ತಗೊಂಬಂದು ರೇಟ್ ಕಮ್ಮಿ ಆದಂಥ ಸಂದರ್ಭದಲ್ಲಿ ತಗೊಂಬಂದು ಇಲ್ಲಿಟ್ಟು ಇಲ್ಲಿಂದ ಬೆಂಗಳೂರಿಗೆ ರವಾನೆ ಮಾ ರವಾನೆ ಮಾಡೋದು ಭಾಳ ಸುಲಭ. ಅಂದರೆ ಅನೇಕ ಜನಕ್ಕೆ ಉದ್ಯೋಗವನ್ನು ಕೊಡೋಂಥದ್ದು ಕೂಡ ಆಗ್ತದೆ. ಇದರಿಂದ ಈ ಸವಲತ್ತನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ಉದ್ಯೋಗ ಕೊಡೋಕ್ಕೂ ಸಾಧ್ಯ ಆಗ್ತದೆ. ಸೊ ಇವೆಲ್ಲ ದೃಷ್ಟಿಯಿಂದ ಇವತ್ತು ಕೋಲ್ಡ್ ಸ್ಟೋರೇಜನ್ನು ಬಂದು ಭೂಮಿ ಪೂಜೆ ಮಾಡಿದ್ದೀನಿ.
ನಿಮ್ಮ ಮಕ್ಕಳು ತುಂಬಾ ಸಣ್ಣ ಇದ್ದಾರಾ? ಏಜಿಗೆ ತಕ್ಕನಾಗೆ ತೂಕ ಜಾಸ್ತಿ ಇಲ್ವಾ? ಎರಡು ವರ್ಷದ ಮೇಲ್ಪಟ್ಟರು ಯಾರೇ ದಪ್ಪ ಆಗ್ತೀನಿ ಅಂದ್ರು ಹಂಡ್ರೆಡ್ ಪರ್ಸೆಂಟ್ ನೀವ್ ಇದನ್ನ ಬಳಸಿ. ದಪ್ಪ ಆಗೋದೊಂದೇ ಅಲ್ಲ, ನಿಮ್ಗೆ ಯಾವ್ದೇ ಸುಸ್ತಿರಲ್ಲ, ಇಪ್ಪತ್ನಾಲ್ಕು ಗಂಟೆ ಎನರ್ಜಿ ಇರುತ್ತೆ, ಜೊತೆಗೆ ತುಂಬಾ ಚೆನ್ನಾಗಿ ನಿದ್ದೆ ಬರುತ್ತೆ. ಇದನ್ನ ಪ್ರತಿದಿನ ಬಳಸಿ ನೀವು ಕೂಡ ದಪ್ಪ ಆಗಬಹುದು. ನಮ್ಮ ಜೀನಿ ವೆಯ್ಟ್ ಗೇನ್ ಬಳಸಿ. ಇದೇ ನಂಬರ್ಗೆ ನಿಮ್ಮ ಅಡ್ರೆಸ್ನ ಮೆಸೇಜ್ ಮಾಡಿ ಹೋಮ್ ಡೆಲಿವರಿ ಪಡೆಯಿರಿ. ತಡ ಯಾಕೆ ಮಾಡ್ತೀರಾ? ದಪ್ಪ ಆಗ್ಬೇಕು ತಾನೆ? ಹಂಡ್ರೆಡ್ ಪರ್ಸೆಂಟ್ ನಮ್ಮ ಜೀನಿ ಬಳಸಿ.